ಎಲ್ರಿಗೂ ನಮಸ್ಕಾರ. ನಾನಿವತ್ತು ಗಂಡಸಿಗೆ ಬಂದಿದ್ದೇನೆ. ಪ್ರತಿ ಗುರುವಾರ ಇಲ್ಲಿ ವಾರದ ಸಂತೆ ನಡೆಯುತ್ತೆ. ಹ್ಮ್ ಮನೆಗೆ ಬೇಕಾಗುವಂತಹ ಎಲ್ಲ ಪದಾರ್ಥಗಳು ಸಿಗ್ತವೆ. ತರಕಾರಿಯಿಂದ ಹಿಡಿದು ವಾರದ ಏಳು ದಿವಸದ ಪದಾರ್ಥಗಳು ಸಿಗ್ತವೆ ಇಲ್ಲಿ. ಗಂಡಸಿ ಸಂತೆ ತುಂಬಾ ಇತಿಹಾಸ ಪ್ರಸಿದ್ಧವಾದ ಐತಿಹಾಸಿಕ ವಾರದ ಸಂತೆ. ಸುತ್ತ ನೂರ ಹಳ್ಳಿಗೆ ಇದು ಕವರ್ ಆಗುತ್ತಂತೆ. ಒಂದು ನೂರು ವರ್ಷದ ಇತಿಹಾಸವಿರುವ ಸಂತೆ ಇದು. ಈ ಸಂತೆಯಲ್ಲಿ ಏನೆಲ್ಲ ಸಿಗುತ್ತೆ, ಯಾವ ಯಾವ ಪದಾರ್ಥಗಳು ಸಿಗುತ್ತೆ, ಕೆಲವು ಉಪಯೋಗಕ್ಕೆ ಬರದಲೆ ಎಲ್ಲ ಪದಾರ್ಥಗಳು ಇಲ್ಲಿ ಸಿಗ್ತವೆ. ಕೆಲವೊಂದು ಪದಾರ್ಥಗಳು ಮರೆಯಾಗಿದ್ವು, ಈಗ ಮತ್ತೆ ವಾಪಸ್ ಬಂದವೆ. ಸಂತೆ ವಾರದ ಸಂತೆ, ದೇಸಿ ಸಂತೆ ಇದು, ಗ್ರಾಮೀಣ ಸಂತೆ.